ನೀವು ಮಾರ್ಕೆಟ್ನಲ್ಲಿ ತುಂಬ ಕಂಪ್ನಿಯ ಡ್ರೋನ್ಗಳನ್ನ ನೋಡಿರ್ತೀರಾ, ಬಟ್ ನಮ್ಮ ಸನ್ವಿಂಗ್ ಕಂಪ್ನಿಯ ಡ್ರೋನ್ಗಳನ್ನ ನೀವು ಏನಕ್ಕೆ ತಗೋಬೇಕು ಅನ್ನೋದನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ನಮಸ್ಕಾರ ಎಲ್ಲರಿಗೂ, ನಿಮಗೆಲ್ಲ Sunwing Solutions YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ನಮ್ಮ ಡ್ರೋನ್ ಬಗ್ಗೆ ಕೆಲವು ಮಾಹಿತಿ ತಿಳಿಸ್ಕೊಡ್ತೀನಿ. ನೀವು ವಿಡಿಯೋದಲ್ಲಿ ನೋಡುತ್ತಿರುವ ಡ್ರೋನ್ ಹತ್ತು ಕೂಲಿ ಕಾರ್ಮಿಕರಿಗೆ ಸಮಾನ ಸಾರ್. ಅವರು ಮಾಡುವ ಒಂದು ದಿನದ ಕೆಲಸ ಅರ್ಧ ದಿನದಲ್ಲಿ ಮಾಡುತ್ತದೆ. ಇದು ನಿಮಗೆ ಕಾರ್ಬನ್ ಫೈಬರಿಂದ ಮಾಡಿರೋ ಬಾಡಿಯಲ್ಲಿ ಬರುತ್ತೆ. ಸೊ ನಿಮಗೆ ಕ್ವಾಲಿಟಿ ಬಗ್ಗೆ ಯೋಚನೆ ಮಾಡೋದೇ ಬೇಡ. ನಮ್ಮ ಡ್ರೋನ್ ಸ್ಪೆಷ ಸ್ಪೆಷಾಲಿಟಿ ಏನಪ್ಪ ಅಂದರೆ, ನಿಮಗೆ ನಾವು ಕೊಡ್ತಿರೋದು ನಾರ್ಮಲ್ ಅಲ್ಲ, ಹೆಕ್ಸಾಕಾಪ್ಟರ್ ಡ್ರೋನ್. ಇದ್ರ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಎಷ್ಟೇ ಗಾಳಿ ಬಂದರೂ ಸ್ಟೆಬಿಲಿಟಿ ಮೇಂಟೈನ್ ಮಾಡುತ್ತೆ ಮತ್ತು ಕರೆಕ್ಟಾಗಿ ಯಾವ ಜಾಗಕ್ಕೆ ಔಷಧಿ ಹೊಡಿಬೇಕೋ ಅಲ್ಲಿಗೆ ಒಗೆಯುತ್ತೆ. ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಮಾಡೋ ಟೈಮಲ್ಲಿ ತುಂಬ ಸ್ಮೂತ್ ಆ್ಯಂಡ್ ಸೇಫ್ ಆಗಿ ಲ್ಯಾಂಡಿಂಗ್ ಆಗುತ್ತೆ. ಈ ಡ್ರೋನ್ ನಿಮಗೆ ಒನ್ ಇಯರ್ ಫ್ರೀ ಸರ್ವಿಸ್ ಜೊತೆ ಕೊಡ್ತಿದ್ದೀವಿ. ಕರ್ನಾಟಕದಲ್ಲಿ ಯಾವುದೇ ಹಳ್ಳಿ ಆಗಿದ್ರೂ ಸರಿ, ನಿಮಗೆ ಫ್ರೀಯಾಗಿ ಸರ್ವಿಸ್ ಮಾಡಿಕೊಡ್ತಿದ್ದೀವಿ ಒನ್ ಇಯರ್ವರೆಗೂ. ಈ ಡ್ರೋನ್ ಬಗ್ಗೆ ನಿಮಗೆ ಹೆಚ್ಚು ಮಾಹಿತಿ ಬೇಕಿದ್ದರೆ ಕೆಳಗೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ, ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ನಿಮಗೆ ಇನ್ನೂ ಹೆಚ್ಚು ಡ್ರೋನ್ ಬಗ್ಗೆ ವಿಡಿಯೋಗಳನ್ನ ಮಾಡಿ ನಮ್ಮ Sunwing Solutions YouTube ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆ ವಿಡಿಯೋಗಳನ್ನ ನೀವು ನೋಡಬೇಕಾದ್ರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮಾಡಿ. ಧನ್ಯವಾದಗಳು.